ಶನಿವಾರ ವಿಶ್ವ ಮಹಿಳಾ ದಿನ. ಇಡೀ ವಿಶ್ವದಾದ್ಯಂತ ವಿಮೆನ್ಸ್ ಡೇನ ಆಚರಣೆ ಮಾಡಲಾಗತ್ತೆ. ವರ್ಷ ವರ್ಷವೂ ಕೂಡ ಈ ಮಹಿಳಾ ದಿನವನ್ನ ಆಚರಣೆ ಮಾಡಲಾಗ್ತಾ ಇದೆ. ಎಲ್ಲ ಕಡೆಯೂ ಈ ಮಹಿಳಾ ದಿನವನ್ನ ವಿಶೇಷವಾಗಿ ಆಚರಣೆ ಮಾಡಿ ಎಲ್ಲ ಮಹಿಳೆಯರಲ್ಲಿ ಒಂದು ಸಶಕ್ತೀಕರಣವನ್ನ ತರುವಂತಹ ದಿಸೆಯಲ್ಲಿ ಸರ್ವ ಸಮಾಜದ ಎಲ್ಲ ಸಹೋದರರು ಒಡಗೂಡಿ ಮಹಿಳೆಯರಿಗೆ ಒಂದು ವಿಶೇಷವಾದಂತಹ ಶಕ್ತಿ, ಪ್ರೇರಣೆ, ಸ್ಥಾನ, ಗೌರವ, ಅವಕಾಶ, ಸವಲತ್ತು ಎಲ್ಲವನ್ನ ಒದಗಿಸಿಕೊಟ್ಟು ಈ ಮಹಿಳಾ ದಿನವನ್ನ ವರ್ಷದಿಂದ ವರ್ಷದ ತನಕ ಆಚರಿಸ್ತಾ ಸಾಕಷ್ಟು ಮಹಿಳಾ ಸಮಾಜವನ್ನ ಮೇಲೆ ತಂದಿರೋದಂತೂ ಸತ್ಯ. ಸೊ ಈ ಈಶ್ವರೀಯ ವಿಶ್ವವಿದ್ಯಾಲಯ ಏನಿದೆ, ಇದು ಮಹಿಳಾ ಆಡಳಿತ ಏಕಮಾತ್ರ ಒಂದು ಸಂಸ್ಥೆ. ಈ ವಿಶ್ವ ಮಹಿಳಾ ದಿನವನ್ನ ನಾವು ಈ ಶನಿವಾರ ಸಂಜೆ 4 ಗಂಟೆಗೆ ಅಂಬೇಡ್ಕರ್ ಭವನ ಚನ್ನರಾಯಪಟ್ಟಣದಲ್ಲಿ ಆಯೋಜನೆ ಮಾಡಿದ್ದೇವೆ. ಹಾಗಾಗಿ ಎಲ್ಲರಿಗೂ ಒಂದು ಆತ್ಮೀಯವಾದ ನಿಮಂತ್ರಣ ಇದೆ. ಇಲ್ಲೊಂದು ವಿಶೇಷವಾಗಿ ಸಾಮಾಜಿಕ ಆರೋಗ್ಯಕ್ಕಾಗಿ ಮಹಿಳೆಯರ ಪಾತ್ರ ಏನಿದೆ, ಈ ವಿಚಾರವಾಗಿ ಒಂದು ಚಿಂತನ ಮಂಥನ ನಡೆಯಲಿದೆ. ಈ ಕಾರ್ಯಕ್ರಮಕ್ಕೋಸ್ಕರ ವಿಶೇಷವಾಗಿ ನಮ್ಮ ಹಿರಿಯ ತಪಸ್ವಿನಿ ಸಹೋದರಿ ರಾಜಯೋಗಿನಿ ಬ್ರಹ್ಮಕುಮಾರಿ ಮೀನಕ್ಕನವರು ಆಗಮಿಸಲಿದ್ದಾರೆ ಹಾಸನದಿಂದ. ಹಾಗೆ ಇದೇ ಊರಿನ ವಿಶೇಷ ಕುಸುಮಾ ಬಾಲಕೃಷ್ಣರವರು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಹಾಗೆ ರಮ್ಯಾ ಸೂರಜ್ರವರು ಹೆಸರಾಂತ ಭರತನಾಟ್ಯ ಕಲಾವಿದೆ, ಈ ಊರಿನ ಮಗಳು, ಅವರು ಕೂಡ ನಮ್ಮ ಈ ಕಾರ್ಯಕ್ರಮಕ್ಕೆ ಬಹಳ ಪ್ರೀತಿಯಿಂದ ಬರ್ತಾ ಇದ್ದಾರೆ. ಹಾಗೂ ಮತ್ತೊಂದು ಬಹಳ ವಿಶೇಷವಾದ ಸಂಗತಿ ಅಂತಂದ್ರೆ, ಎಲ್ಲಿ ಇಡೀ ಕರ್ನಾಟಕಕ್ಕೆ ಚಿರಪರಿಚಿತವಾಗಿರುವಂತಹ ಮೈಸೂರಿನ ಅಮೂಲ್ಯ, ಇದು ಬಾಲ್ಯದಿಂದಲೂ ಕೂಡ ಸಾಕಷ್ಟು ತನ್ನ ಗಾಯನಕ್ಕೆ ಪ್ರಸಿದ್ಧವಾದಂತಹ ಕುಮಾರಿ. 2012ರಲ್ಲಿ ಎದೆ ತುಂಬಿ ಹಾಡಿದೆನು ಇದರಲ್ಲಿ ಅವರು ವಿನ್ನರ್ ಆಗಿದ್ರು. ಮತ್ತೆ ಕಳೆದ ವರ್ಷ ಅವರು ಸರಿಗಮಪದಲ್ಲಿ ಗ್ರ್ಯಾಂಡ್ ಪರ್ಫಾರ್ಮರ್ ಆಗಿ ಹೊರಬಂದ್ರು. ಅವರು ಈ ನಮ್ಮ ಕಾರ್ಯಕ್ರಮಕ್ಕೆ ಬಹಳ ಪ್ರೀತಿಯಿಂದ ನಮ್ಮ ಆಹ್ವಾನವನ್ನು ಸ್ವೀಕಾರ ಮಾಡಿ ಬರ್ತಾ ಇದ್ದಾರೆ. ಇದೊಂದು ವಿಶೇಷವಾದ ಆಕರ್ಷಣೆ ಮತ್ತು ಅದರಲ್ಲಿ ಅವರ ಒಂದು ಗಾಯನ ಸುಧೆ ಕೂಡ ಇರತ್ತೆ. ಮತ್ತು ಸಂಜೆ 4 ಗಂಟೆಗೆ ಸಾಂಸ್ಕೃತಿಕ ಕಾರ್ಯಕ್ರಮ ಏನಿರುತ್ತೆ, ಅದರಲ್ಲಿ ಬೆಳಗೊಳದ ಗುರುಮೂರ್ತಿ ಏನು ಮಂಗಳವಾದ್ಯದ ತಂಡದವರಿಂದ ಅವರ ಮಗಳು ಪ್ರಿಯಾ ಅಂತ ಹೇಳಿ ಕುಮಾರಿ, ಅವಳದು ಸ್ಯಾಕ್ಸೋಫೋನ್ ವಾದನ ಇರುತ್ತೆ. ಬಹಳ ಸೊಗಸಾಗಿ ಚಿಕ್ಕ ಪ್ರತಿಭೆ, ತುಂಬಾ ಚೆನ್ನಾಗಿ ಕಾರ್ಯಕ್ರಮಗಳನ್ನ ನೆರವೇರಿಸಿ ಕೊಡ್ತಾಳೆ. ಹಾಗಾಗಿ ಆ ಒಂದು ಕಾರ್ಯಕ್ರಮವನ್ನ ಸಂಜೆ 4 ಗಂಟೆಯಿಂದ ನಾವು ಇಟ್ಕೊಂಡಿದೀವಿ. ಈ ಎಲ್ಲ ಕಾರ್ಯಕ್ರಮಗಳು ಎಲ್ಲರ ಒಂದು ತನು ಮನ ಬುದ್ಧಿಯನ್ನ ಸಮೃದ್ಧಗೊಳಿಸಲಿದೆ ಅಂತ ನನ್ನ ಭಾವನೆ. ಹಾಗಾಗಿ ಎಲ್ಲ ಈ ನಾಡಿನ ಸಹೋದರರಲ್ಲಿ, ಸಹೋದರಿಯರಲ್ಲಿ, ಮಕ್ಕಳಲ್ಲಿ ವಿನಂತಿ ಏನು ಅಂದ್ರೆ, ಈ ಒಂದು ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗಿಯಾಗಿ ಈ ಕಾರ್ಯಕ್ರಮದ ಪೂರ್ಣ ಲಾಭವನ್ನ ಪಡ್ಕೊಳ್ಬೇಕು ಅಂತ ಹೇಳಿ ನಾನು ಕಳಕಳಿಯಿಂದ ವಿನಂತಿಸ್ಕೊಳ್ತೀನಿ. ಓಂ ಶಾಂತಿ.